Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ಸ್ವಾತಿ ಬರ್ಡೇ ಸೆಲೆಬ್ರೇಷನ್ ಹೇಗೆ ನಡೀತು, ಬರ್ಡೇ ಟ್ರೀಟ್ ಹೇಗಿತ್ತು ಎಲ್ಲ ನೋಡಿದ್ರಿ. ಸ್ವಾತಿಗೆ ತುಂಬ ಜನ ಎಲ್ಲರೂ ವಿಶಸ್ ಕಳಿಸಿದ್ರಿ ಕಮೆಂಟ್ಸಲ್ಲಿ. ಸೊ ಅವಳಿಗೆ ಎಲ್ಲ ವಿಶಸ್ಸು ತಲುಪಿದೆ. ಅವಳ ಪರವಾಗಿ ನಾನು ನಿಮ್ಮೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಪಾರ್ಟಿ ಮುಗಿಸ್ಕೊಂಡು ರೂಮಿಗೆ ಬಂದಮೇಲೆ ನೆಕ್ಸ್ಟ್ ಡೇ ನಾವು ಹೆನಾಯ್ ಸಿಟಿಯಲ್ಲಿ ಸಿಟಿ ಟೂರ್ ಮಾಡಬೇಕಿತ್ತು. ಸೊ ಏನೇನು ಪ್ಲೇಸಸ್ನ ಕವರ್ ಮಾಡಬೇಕು ಅಂತ ಕಾರ್ತಿಕ್ ಮತ್ತು ಸಂದೀಪು ಡಿಸ್ಕಸ್ ಮಾಡ್ತಿದ್ದಾರೆ. ಪ್ರತಿಯೊಂದು ಜಾಗದ್ದು ಟೈಮಿಂಗ್ಸ್ ನೋಡ್ಕೋಬೇಕು, ಹಾಗೆ ಎಷ್ಟು ಎಂಟ್ರಿ ಫೀಸು ಅದನ್ನೆಲ್ಲ ನಾವು ಪ್ಲ್ಯಾನ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಅದಕ್ಕೆ ಅಷ್ಟರಲ್ಲಿ ಸ್ವಾತಿ ಪಾಪುಗೆ ಕಿಚಡಿ ರೆಡಿ ಮಾಡ್ತಾ ಇದ್ದಾಳೆ. ಎಲ್ಲ ಐಟಮ್ಸು ತೊಗೊಂಡು ಬಂದಿದ್ಲು ಅವಳು ಇಂಡಿಯಾದಿಂದಾನೆ. ಸೊ ಅದನ್ನು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಮನೆದು ಹೆನಾಯ್ ಸಿಟಿಯಲ್ಲಿ ನಾವು ಇದ್ದಿದ್ದು ಏರ್ಬಿಎನ್ಬಿದು ಕಂಪ್ಲೀಟ್ home ಟೂರ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಡೀಟೇಲಾಗಿ. Charith ವ್ಲಾಗ್ ಮಾಡಿದ್ದಾನೆ, ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಿರೋದು ನಮಗೆ ಗೊತ್ತಿಲ್ಲದೇನೆ. ಸೊ ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ತಮಾಷೆ ಆಗಿದೆ ಅದು.
ತುಪ್ಪದ ಬಟ್ಟೆ.
ಓವನ್ ಇದೆ ಅಲ್ವಾ ಬಿಸಿ ಮಾಡ್ಕೊಂಡು.
ಯಾರ್ದು ವಿಡಿಯೋ ತೆಗಿತಿದ್ದಾರೆ Charith?
ಓ, ವಿಡಿಯೋ ತೆಗಿತಾರ ಪ್ರಿಟೆನ್ಷನ್ ಅದು.
ಈಗ ಮಮ್ಮದು, ಈಗ ಮಮ್ಮ.
ತೆಗಿತಾ ಇದೆ ನಿಜವಾಗ್ಲೂ.
ನಿಜ ತೆಗಿತೀನಿ,
ಹೌದಾ?
ಹ್ಮ್.
ಅವನೇ ಆನ್ ಮಾಡ್ಕೊಂಡಿದ್ದಾನೆ. ಸ್ಮೈಲ್.
ಮಧ್ಯಾಹ್ನನೂ ಎಲ್ಲ ಹಿಡ್ಕೊಂಡಿದ್ದ. ನಾನು ಸುಮ್ಮನೆ ಸುಮ್ಮನೆ ಮಾಡ್ತಾನೆ ಅನ್ಕೊಂಡಿದ್ದೆ.
ಮಾಮ, ಮಾಮದು, ಮಾಮದು.
ಸ್ಮೈಲ್ ಹೇಳಿ, ಸ್ಮೈಲ್ ಹೇಳಿ.
ಸ್ಮೈಲ್.
ಹೇಳಿ.
ಸ್ಮೈಲ್ ಅಂತ ಹೇಳ್ಬೇಕು.
Charith ನಿಜವಾಗ್ಲೂ ತೆಗಿತಿದಾನಾ?
ತೋರಿಸಿ, ಮಾಮಗೆ ತೋರಿಸಿ ಹೆಂಗ್ ತೆಗ್ದಿದ್ದೀರಾ ಅಂತ.
ಅಬ್ಬಾ, ಬಾ, ಬಾ, ಬನ್ನಿ.
ಆಫ್ ಮಾಡಿ, ಆಫ್ ಮಾಡಿ. ಮಾಮಗೆ ತೋರಿಸಿ ಹೆಂಗ್ ಬಂದಿದೆ ವಿಡಿಯೋ.
travel ಮಾಡ್ತಿದ್ದಾಗ ಮನೆಯಲ್ಲಿ ಕೇರ್ ತೊಗೊಂಡಷ್ಟು ನಮ್ಮ ಕೂದಲಿಗೆ ಕೇರ್ ತೊಗೊಳಕ್ಕಾಗೋದಿಲ್ಲ. ಅದರಲ್ಲೂ ನಾವೇನಾದರೂ home ರೆಮಿಡಿ ಎಲ್ಲ ಫಾಲೋ ಮಾಡ್ತಿದ್ರೆ ಅಂತೂ ಟ್ರಾವೆಲಿಂಗ್ ಟೈಮಲ್ಲಿ ಅದೆಲ್ಲ ಕಷ್ಟನೇ ಬಿಡಿ. ಅದಕ್ಕೆ ಅಂತ ನನ್ನ ಜೊತೆಗೆ ನಾನು ಯಾವಾಗಲೂ ಮಾಮಾಅರ್ತ್ ಅವರ ಹೈಬಿಸ್ಕಸ್ ಡ್ಯಾಮೇಜ್ ರಿಪೇರ್ ಹೇರ್ ಆಯಿಲ್ನ ಕ್ಯಾರಿ ಮಾಡ್ತೀನಿ. ಇದರಲ್ಲಿರುವಂಥ ಕೀ ಇಂಗ್ರೀಡಿಯೆಂಟ್ಸ್ ಹೈಬಿಸ್ಕಸ್ ಮತ್ತು ಕರಿ ಲೀವ್ಸ್ ಏನಿದೆ, ಇದು ನನ್ನ ಕೂದಲಿಗೆ ನರಿಷ್ಮೆಂಟ್ ಕೊಟ್ಟು ನನ್ನ ಡ್ರೈ ಫ್ರಿಝಿ ಹೇರ್ನ ಸ್ಮೂದನ್ ಮಾಡಿ ಹಾಗೆ ಡ್ಯಾಮೇಜ್ನ ಕೂಡ ರಿಪೇರ್ ಮಾಡುತ್ತೆ. ಆಗಿನ ಕಾಲದ ಥರ ನಾವು ಹೈಬಿಸ್ಕಸ್ ಫ್ಲವರ್ನ ತೊಗೊಂಡು ಬಂದು ಅದ್ರ ಪೆಟಲ್ಸ್ನ ಎಲ್ಲ ನಾವು ಪೇಸ್ಟ್ ಮಾಡಿ ಕೂದಲಿಗೆ ಅಪ್ಲೈ ಮಾಡೋಷ್ಟು ಈಗಿನ ಬ್ಯುಸಿ ಲೈಫಲ್ಲಿ ಯಾರಿಗೂ ಟೈಮ್ ಇರೋದಿಲ್ಲ. ಸೊ ನಿಮಗೂ ಈ ರೀತಿ ಏನಾದರೂ ಕೂದಲು ಸ್ಟ್ರೆಂದನ್ ಆಗಬೇಕು, ಫ್ರಿಝಿನೆಸ್ ಕಡಿಮೆ ಆಗಬೇಕು, ನರಿಷ್ಮೆಂಟ್ ಸಿಗಬೇಕು ಅಂದರೆ ಈ ಹೇರ್ ಆಯಿಲ್ನ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಇದರಲ್ಲಿ ಈಸಿ ಅಪ್ಲಿಕೇಶನ್ಗೋಸ್ಕರ ಒಂದು ಕೋಂಬ್ ಅಪ್ಲಿಕೇಟರ್ ಕೂಡ ಕೊಟ್ಟಿರ್ತಾರೆ. ಅದನ್ನು ನಾವು ಇದಕ್ಕೆ ಕನೆಕ್ಟ್ ಮಾಡಿದ್ರೆ ತುಂಬ ಈಸಿಯಾಗಿ ಡೈರೆಕ್ಟಾಗಿ ರೂಟ್ಸ್ಗೆ ಹೋಗೋ ಥರ ಆಯಿಲ್ ಅಪ್ಲೈ ಮಾಡ್ಬೋದು. ಅಥವಾ ಡೈರೆಕ್ಟಾಗಿ ನಿಮ್ಮ ಕೈ ಮೇಲೆ ಕೂಡ ಆಯಿಲ್ ಡ್ರಾಪ್ಸ್ ಹಾಕ್ಕೊಂಡು ನೀವು ಅದನ್ನು ಚೆನ್ನಾಗಿ ರಬ್ ಮಾಡಿ ಲೆಂತ್ ಆಫ್ your hair ಮತ್ತು ಟಿಪ್ ಆಫ್ your ಹೇರ್ಗೂ ಕೂಡ ಅಪ್ಲೈ ಮಾಡ್ಬೋದು.
ನೀವು ಬೇಕಾದರೆ ನಿಮ್ಮ ಕೂದಲಿನ ಎಲಾಸ್ಟಿಸಿಟಿ ಟೆಸ್ಟ್ನ ಮಾಡ್ಬೋದು, ಎಷ್ಟು ಬ್ರೇಕೇಜ್ ಆಗುತ್ತೆ ಅಂತ ಟೆಸ್ಟ್ ಮಾಡೋದಕ್ಕೆ. ಒಂದು ಹೇರ್ ಸ್ಟ್ರ್ಯಾಂಡ್ ತೊಗೊಂಡು ನೀವು ಜೋರಾಗಿ ಎಳೆದ್ರೆ ಅದು ಮಧ್ಯದಿಂದ ಕಟ್ಟಾದರೆ ನಿಮ್ಮ ಕೂದಲಲ್ಲಿ ಬ್ರೇಕೇಜ್ ಜಾಸ್ತಿ ಇದೆ ಅಂತ ಅರ್ಥ. ಇದನ್ನು ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಿಂದ ನನ್ನ ಬ್ರೇಕೇಜು ಮತ್ತು ನನ್ನ ಕೂದಲು ಏನು ಡ್ಯಾಮೇಜ್ ಇತ್ತು ಅದೆಲ್ಲ ಕಡಿಮೆ ಆಗಿದೆ. ಸೊ ಎಲಾಸ್ಟಿಸಿಟಿ ಕೂಡ ಚೆನ್ನಾಗಾಗಿದೆ. ಈಗ ನಾನು ಒಂದು ಸಲ ಚೆನ್ನಾಗಿ ಮಸಾಜ್ ಮಾಡಿ ಹಾಫ್ ಆನ್ ಅವರ್ ಬಿಟ್ಟು ಮಾಮಾ ಅವ್ರ ಥರ ಇದೇ ರೇಂಜಿನ ಹೈಬಿಸ್ಕಸ್ ಡ್ಯಾಮೇಜ್ ರಿಪೇರ್ ಶ್ಯಾಂಪೂ ಏನಿದೆ ಅದನ್ನು ಅಪ್ಲೈ ಮಾಡಿ ನಾನು ಇದನ್ನು ವಾಶ್ ಔಟ್ ಮಾಡ್ತಾಯಿದ್ದೀನಿ. ಇವರ ಹೇರ್ ಆಯಿಲ್ಸು, ಶ್ಯಾಂಪೂಸು ಎಲ್ಲ ಟಾಕ್ಸಿನ್ ಫ್ರೀ, ಕೆಮಿಕಲ್ ಫ್ರೀ ಇರೋದ್ರಿಂದ ನನಗೆ ಧೈರ್ಯ ಬರುತ್ತೆ ಎವ್ರಿ ಡೇ ಯೂಸ್ ಮಾಡೋದಕ್ಕೆ. ಬಿಫೋರ್ ಆ್ಯಂಡ್ ಆಫ್ಟರ್ ಎಫೆಕ್ಟ್ಸ್ನ ನೀವೇ ಕಣ್ಣಾರೆ ನೋಡ್ಬೋದು. ನಿಮಗೆ ಮಾಮಾ ಅರ್ತ್ ಅವರ ಪ್ಲ್ಯಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳ್ತಾ ಇರ್ತೀನಿ ನಾನು. ಎವ್ರಿ ಟೈಮ್ ನೀವು ಅವ್ರ ಪ್ರಾಡಕ್ಟ್ನ ಬೈ ಮಾಡಿದಾಗ ನಿಮ್ಮ ಆರ್ಡರ್ನ ಅವರು ಒಂದು ಟ್ರೀಗೆ ಲಿಂಕ್ ಮಾಡಿ ನಿಮಗೆ ಮೇಲ್ ಕೂಡ ಮಾಡ್ತಾರೆ. ಅವರು 2025 ಒಳಗೆ 1 ಮಿಲಿಯನ್ ಟ್ರೀಸ್ನ ಪ್ಲ್ಯಾಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ಈಗ Amazon, ನೈಕಾ, ಫ್ಲಿಪ್ಕಾರ್ಟ್ ಜೊತೆ ಜೊತೆಯಲ್ಲಿ ಸ್ಟೋರ್ಸ್ ಕೂಡ ಓಪನ್ ಮಾಡಿದ್ದಾರೆ ನಿಮ್ಮ ಹತ್ತಿರದಲ್ಲೇ. ಸೊ ನೀವು ರೀಸೆಂಟಾಗಿ ಮಾಮಾ ಅರ್ತ್ ಸ್ಟೋರ್ನ ಎಲ್ಲಿ ಸ್ಪಾಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಹಾಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ 20% ಆಫ್ ಸಿಗುತ್ತೆ. ಮಾಮಾ ಅರ್ತ್ ಅವ್ರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ ಕೂಪನ್ ಕೋಡು Arpita2024 ಅಂತ. ಹಾಗೆಯೇ ನಿಮಗೆ ಮಾಮಾ ಅರ್ತ್ ಅವರ ಎಲ್ಲ ಪ್ರಾಡಕ್ಟ್ಸು Amazon, Flipkart, ಮಾಮಾ ಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ, ಯಾಕಂದರೆ ನಿಮಗೆ ಬೇಕಾಗಿರೋ ಎಲ್ಲ ಡೀಟೇಲ್ಸು ಅದರಲ್ಲೇ ಇರುತ್ತೆ. ನಾನು ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡಿರೋ ಪ್ರಾಡಕ್ಟ್ಸ್ನ ಮಾತ್ರ ಸಜೆಸ್ಟ್ ಮಾಡೋದು, ಅದನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾವು ನಮ್ಮ ಡೇನ ಶುರು ಮಾಡಿದ್ದೀವಿ. ನಾವು ಬಂದಿರೋದು ಫಸ್ಟ್ ಪ್ಲೇಸ್ ನೋಡೋಕ್ಕೆ ಯಾವುದು ಅಂತಂದರೆ ಪ್ರಿಸನ್. ಇದು ಹುವಾಲೋ ಪ್ರಿಸನ್ ಅಂತ. ಇದಕ್ಕೆ ಹೆನಾಯ್ ಹಿಲ್ಟನ್ ಅಂತ ಕೂಡ ಕರಿತಾ ಇದ್ರು ಅವಾಗಿನ ಕಾಲದಲ್ಲಿ. ಇದರದ್ದು ಏನು ಮಹತ್ವ ಏನು ಅಂತೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ಡೀಟೇಲಾಗಿ ಹೇಳ್ತೀನಿ. ಇವತ್ತಿನ ನನ್ನ ಮೇಕಪ್ ಲುಕ್ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ತುಂಬ ಕ್ವಿಕ್, ತುಂಬ ಈಸಿ. ಇಲ್ಲಿ ಬೇಕಂದರೆ ನೀವು ಗೈಡ್ನ ತೊಗೋಬೋದು, ಅವರು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಕರ್ಕೊಂಡು ಹೋಗ್ತಾರೆ. ಟೈಮ್ ಸೇವ್ ಆಗುತ್ತೆ. ನಾನು ಹೇಳೋದೇನೆಂದರೆ ಗೈಡ್ ತೊಗೊಂಡ್ರೆ ದುಡ್ಡು ಸ್ವಲ್ಪ ಖರ್ಚಾದರೂ ಕೂಡ ಟೈಮ್ ಸೇವ್ ಆಗುತ್ತೆ. ಇಲ್ಲಾಂದರೆ ನಾವು ಎಲ್ಲ ಕಡೆ ಅವರು ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಿ ಬರೆದಿರ್ತಾರೆ, ಅದನ್ನು ಓದ್ತಾ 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 ಹೋಗಬೇಕಾಗತ್ತೆ. ಸೊ ಓದ್ಕೊಂಡು ಹೋಗೋದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು. ಅಥವಾ ನೀವು ಆಡಿಯೋ ಗೈಡ್ ಕೂಡ ತೊಗೋಬೋದು. ಅಂದರೆ ಕಿವಿಯಲ್ಲಿ ನಿಮಗೆ ಆಡಿಯೋದಲ್ಲಿ ಅವ್ರು ಹೇಳ್ತಾ ಇರ್ತಾರೆ ನಾವು ಯಾವ ಜಾಗಕ್ಕೆ ಹೋಗ್ತೀವೋ ಆ ಜಾಗದ ಎಕ್ಸ್ಪ್ಲನೇಷನ್ನು ನಿಮ್ಮ ಹೆಡ್ಫೋನ್ಸಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಆ ರೀತಿ ಕೂಡ ನೀವು ಅರ್ಥ ಮಾಡ್ಕೋಬೋದು. ಈಗ ನಾವು ಜೈಲ್ ಒಳಗಡೆ ಬಂದಿದ್ದೀವಿ. ಇದು ಆಗಿನ ಕಾಲದ ಜೈಲ್ ಇದ್ದಿನ ಮೇಯ್ನ್ ಗೇಟು. ಸೊ ಆ ಗೇಟ್ ಹತ್ರ ನಾವು ಫೋಟೋ ತೆಗ್ಸ್ಕೊತಾ ಇದ್ದೀವಿ. ಈಗ ಗೇಟೆಲ್ಲ ಚೇಂಜ್ ಮಾಡಿದ್ದಾರೆ, ಅದನ್ನು ಮ್ಯೂಸಿಯಂ ಒಳಗಡೆ ಇಟ್ಟಿದ್ದಾರೆ. ಈಗ ಈ ಪ್ರಿಸನ್ನು ಚಾಲ್ತಿಯಲ್ಲಿಲ್ಲ, ಇದು ಪ್ರಿಸನ್ ತುಂಬ ಡೆಮಾಲಿಷ್ ಆಗೋಗಿದೆ. ಏನು ಜಾಗ ಉಳಿದಿದೆ ಅದನ್ನು ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ.
ಈ ಪ್ರಿಸನಲ್ಲಿ ಯಾರು ಇರ್ತಾಯಿದ್ರು ಅಂತ ಅಂದರೆ, ಈ ಫ್ರೆಂಚ್ ಕಲನೈಸೇಷನ್ ಏನಾಗ್ತಿತ್ತು ವಿಯೆಟ್ನಾಮಲ್ಲಿ ಆವಾಗ, ಇಲ್ಲಿ ಹೇಗೆ ಬ್ರಿಟಿಷ್ ಕಲನೈಸೇಷನ್ ಆಯಿತು ಅದೇ ರೀತಿ ಫ್ರೆಂಚ್ ಅವರು ವಿಯೆಟ್ನಾಮಲ್ಲಿ ಕಬ್ಜಾ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾಗ ಅದನ್ನು ಅಗೇನ್ಸ್ಟಾಗಿ ವಿರೋಧಿಸಿದವರು, ಪ್ರೊಟೆಸ್ಟ್ ಮಾಡಿದವರು, ವಿಯೆಟ್ನಾಮಿನ ಹೋರಾಟಗಾರರು ಯಾರ್ಯಾರಿದ್ರೋ ಅವರನ್ನು ಇಲ್ಲಿ ಇಟ್ಬಿಟ್ಟು ತುಂಬ ಅಂದರೆ ತುಂಬ ಕೆಟ್ಟದಾಗಿ ಟಾರ್ಚರ್ ಮಾಡ್ತಾಯಿದ್ರು. ಅದನ್ನು ನೋಡೋದಕ್ಕೆ ಒಂಥರ ಮನಸ್ಸು ಕಿತ್ತು ಬರುತ್ತೆ ಅಂತಾರಲ್ಲ, ಆ ರೀತಿ ಆಗುತ್ತೆ. ಅಲ್ಲಿ ಪ್ರತಿಯೊಂದು ಸ್ಟೇಜ್ ಬೈ ಸ್ಟೇಜ್ ಹಾಕಿದ್ದಾರೆ. ಇದು ಅವ್ರ ಜೈಲಲ್ಲಿ ಹಾಕ್ಕೋತಿದ್ದಿದ್ದು ಯೂನಿಫಾರ್ಮು, ಅವರನ್ನು ಹೇಗೆ ಟಾರ್ಚರ್ ಮಾಡ್ತಿದ್ರು, ಅವರಿಗೆ ತಿನ್ನೋಕ್ಕೆ ಯಾವುದ್ರಲ್ಲಿ ಕೊಡ್ತಿದ್ರು. ಈಗೇನು ನೋಡ್ತಿದ್ದೀರಲ್ಲ, ಇದು ಅವರ ಟಾಯ್ಲೆಟ್ ಸಿಸ್ಟಮ್ಮು. ಎಲ್ಲರೂ ಅಲ್ಲೇ ಪ್ರಿಸ್ನರ್ಸ್ ಇದ್ದರೂ ಕೂಡ ಇಲ್ಲಿ ಟಾಯ್ಲೆಟ್ ಮಾಡಬೇಕಿತ್ತು ಅವರೆಲ್ಲರ ಮುಂದೆನೂ. ಹೈಜಿನಿಕ್ಕಾಗೂ ಕೂಡ ಮೇಂಟೈನ್ ಮಾಡ್ತಿರ್ಲಿಲ್ಲ, ಆ ರೀತಿ ಟಾರ್ಚರ್ ಕೊಡ್ತಾಯಿದ್ರು ಪ್ರತಿಯೊಬ್ಬರೂ. ಅದನ್ನೆಲ್ಲ ಇಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಿರೋ ಹಾಗೆ ತುಂಬ ಎಲ್ಡರ್ಲಿ ಪೀಪಲ್ ಆಗಿರ್ಬೋದು, ಯಂಗ್ ಆಗಿರ್ಬೋದು, ಅವ್ರನ್ನೆಲ್ಲ ಕಾಲಿಗೆ ಕಬ್ಬಣದ ಲಾಕ್ ಹಾಕಿ ಇಟ್ಟಿದ್ದಾರೆ. ಅದನ್ನು ಇಲ್ಲಿ ನೀಟಾಗಿ ಇಮೇಜ್ ಮೂಲಕ ನಮಗೆ ರೆಪ್ರೆಸೆಂಟ್ ಮಾಡೋಕ್ಕೆ ಇಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ರಾತ್ರಿ ಹೊತ್ತು ಕತ್ತಲಲ್ಲಿ ಅವ್ರು ಏನು ಮಾಡ್ತಿದ್ರು, ಲೈಟ್ ಕೂಡ ಇರ್ತಿರ್ಲಿಲ್ಲಂತೆ ಆಗಿನ ಕಾಲದಲ್ಲಿ. ಒಂದೊಂದು ಕಾಲನ್ನು ಕೂಡ ಕಬ್ಬಣದೊಳಗೆ ಹಾಕಿ ಲಾಕ್ ಮಾಡಿಟ್ಟಿದ್ದಾರೆ. ಕೆಲವೊಬ್ರಿಗೆ ಎರಡೂ ಕಾಲು ಲಾಕ್ ಮಾಡಿದ್ದಾರೆ. ಇನ್ನೂ ಕೂಡ ಇಲ್ಲಿದ್ದು ಕೂಡ ಅವ್ರು ಹೇಳಿದ ಮಾತು ಕೇಳದೇ ಇದ್ದರೆ ಅಥವಾ ಏನಾದರೂ ವಿರೋಧಿಸಿದ್ರೆ ಅವ್ರನ್ನ ಸಾಲಿಟರಿ ರೂಮ್ ಅಂದರೆ ಒಬ್ಬರೇ ಒಂದು ರೂಮಲ್ಲಿರೋ ಥರ ಹಾಕಿ ಅಲ್ಲೂ ಕೂಡ ಈ ರೀತಿ ಕಾಲಿಗೆ ಲಾಕ್ ಮಾಡಿ ಮಲಗಿಸ್ತಾ ಇರ್ತಿದ್ರು. ಅಲ್ಲಿಂದ ನೆಕ್ಸ್ಟು ಅವ್ರ ಪನಿಷ್ಮೆಂಟ್ ಇದೇ ಸಾಲಿಟರಿ ರೂಮ್ ನಾನು ಹೇಳಿದ್ನಲ್ಲ ಅದು. ಇಲ್ಲಿಂದ ನೆಕ್ಸ್ಟ್ ಪನಿಷ್ಮೆಂಟು ಡೈರೆಕ್ಟಾಗಿ ಹ್ಯಾಂಗ್ ಮಾಡ್ತಾಯಿದ್ರು. ಅದಕ್ಕೂ ಮುಂಚೆ ಇನ್ನೂ ಗೋಣಿ ಚೀಲದಲ್ಲಿ ಹಾಕಿ ಬಾಕ್ಸಿಂಗ್ ಗ್ಲೌಸ್ ಹಾಕ್ಕೊಂಡು ಹೊಡೆದು ಹೊಡೆದು ಟಾರ್ಚರ್ ಕೊಡೋರು. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ನೋಡ್ತಾ ಇದ್ದರೆ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಗುತ್ತೆ. ಆ ಹ್ಯಾಂಗ್ ಮಾಡ್ತಿದ್ದಿದ್ದ ಜಾಗನ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಈಗ ನಾವು ಹೊರಗಡೆ ಜೈಲ್ ಹೊರಗಡೆ ಇದ್ದಿದ್ದ ಕಾರಿಡಾರ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ಸಿಮೆಂಟಿಂದ ಏನು ಕಾಣಿಸ್ತಿದೆ, ಇದರಿಂದ ಜನ ಎಸ್ಕೇಪ್ ಆಗೋಕ್ಕೂ ಕೂಡ ಟ್ರೈ ಮಾಡಿದ್ರಂತೆ. ಎಸ್ಕೇಪ್ ಆಗುವಾಗ ಸಿಕ್ಕಾಕೊಂಡವ್ರಿಗಂತೂ ತುಂಬ ಟಾರ್ಚರ್ ಕೊಡ್ತಾ ಇದ್ರು ಅಂತ ಹೇಳಿದ್ದಾರೆ.
ಅದರಲ್ಲಿ 5 ಜನ ಸಕ್ಸಸ್ ಆದ್ರು, ಇನ್ನೆಲ್ಲರೂ ಶೂಟ್ ಔಟ್ ಆಗ್ಬಿಟ್ರು.
ಇದ್ರ ಥ್ರೂ ಇದಾ?
ಹಾಂ,
ಓ, ಇದ್ರೊಳಗಡೆ ಹೋಗಿದ್ರಂತ.
ಏನ್ ಲೈನು?
ಅಲ್ಲ, ನಮ್ಮನ್ ತೋರ್ಸೋದೆಲ್ಲ.
ಗಟರ್ ಗಟರ್ ಗಲೀಜ್ ಹೋಗೋದು, sewage line ಅದು.
Sewer line is actually.
Chill ಮಾಡಿರೋದು.
ಅಲ್ಲಿತ್ತು. ಇದು ಹೋದ ಆಡಿಯೋ ಬುಕ್ಕಿಗೆ.
ಇಲ್ಲಿ ಒಂದು ಕ್ಯೂಟ್ ಆಗಿರುವಂಥ ಸುವೆನೀರ್ ಶಾಪ್ ಇತ್ತು. ಇಲ್ಲಿಂದ ನಾವೇನು ಬೇಕಾದರೂ ಶಾಪಿಂಗ್ ಮಾಡಿ ತೊಗೊಂಡೋಗ್ಬೋದಿತ್ತು. ಬಟ್ ಇಲ್ಲಿ ಪ್ರೈಸ್ ಚೆಕ್ ಮಾಡಿ ನೋಡಿದ್ವಿ, ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇತ್ತು. ನಾವು ಹೊರಗಡೆ ಮಾರ್ಕೆಟಲ್ಲಿ ತೊಗೊಂಡ್ರೆ ಇದರ ಅರ್ಧಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲ ಸುವೆನಿಯರ್ಸು ಕೂಡ ಸಿಗುತ್ತೆ. ಸೊ ಇಲ್ಲಿ ನಾವು ಜಸ್ಟ್ ನೋಡಿದ್ವಿ, ಏನು ತೊಗೊಳಕ್ಕೆ ಹೋಗಲಿಲ್ಲ. ತುಂಬ ಐಟಮ್ಸ್ ಎಲ್ಲ ಅಂತೂ ತುಂಬ ಚೆನ್ನಾಗಿತ್ತು. ಈ ಪೋರ್ಸಲಿನ್ ಥರ ಕಾಣಿಸ್ತಿರೋದು ಕಪ್ಪೆ ಕಾಯಿಂದ ಚಿಪ್ಪಿರುತ್ತಲ್ಲ, ಅದ್ರ ಮೇಲೆ ಮಾಡಿರುವಂಥ ಡಿಸೈನ್ಸು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲನೂ ಫ್ರಿಡ್ಜ್ ಮ್ಯಾಗ್ನೆಟ್ಸು ಮತ್ತು ಸ್ಟಿಕ್ಕರ್ಸು ಮತ್ತು ಶೋಕೇಸಲ್ಲಿಡುವಂಥ ಐಟಮ್ಸು ಎಲ್ಲ ಇದೆ.
ಹೋಗ್ಬಿಡ್ತೀನಿ.
ಈಗ ನೀವೇನು ನೋಡ್ತಿದ್ದೀರಾ, ಇದು ಕೂಡ ಹೇಗೆ ಪ್ರೊಟೆಸ್ಟ್ ಮಾಡಿದವ್ರಿಗೆಲ್ಲ ಟಾರ್ಚರ್ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಕೊನೆಯಲ್ಲಿ ಯಾರ್ಯಾರು ತಪ್ಪಿಸ್ಕೊಂಡು ಹೋದ್ರು ಆ ಗಟರ್ ಒಳಗಿಂದ, ಸ್ಯೂಯೇಜ್ ಪೈಪಿಂದ ತಪ್ಪಿಸ್ಕೊಂಡು ಹೋದ್ರಲ್ಲ, ಅವರೇ ಒಂದು ಪಾರ್ಟಿ ಕಟ್ಟಿ ಇವರನ್ನ ಫ್ರೆಂಚ್ ಕಲೋನಲೈಸೇಷನ್ನ ನಾಶ ಮಾಡಿ ಅವ್ರದ್ದೇ ಗೌರ್ಮೆಂಟ್ ಫಾರ್ಮ್ ಮಾಡಿದ್ರು. ಸೊ ಅದನ್ನು ಕೇಳಿದಾಗ ಫೈನಲಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಈಗ ನೇಣು ಹಾಕ್ತಿದ್ದಿದ್ದ ಜಾಗದ ಮ್ಯೂಸಿಕ್ ಕೇಳಿಸ್ಕೊಳ್ಳಿ. ನಮಗೆ ಆ ಜಾಗದ ಇಂಟೆನ್ಸಿಟಿ ಅಷ್ಟು ಇದು ಫೀಲ್ ಆಗಲಿ ಅಂತ ಅವರು ಆ ಥರ ಮ್ಯೂಸಿಕ್ ಕೂಡ ಎಲ್ಲ ಹಾಕಿ ನಮಗೆ ರಿಯಲಿಸ್ಟಿಕ್ಕಾಗಿ ಫೀಲ್ ಮಾಡಿದ್ರು. ಇಲ್ಲಿ ಜೈಲಲ್ಲಿದ್ದಾಗ ಪ್ರಿಸನರ್ಸ್ ಹಾಕಿದ್ದ ಎಂಬ್ರಾಯ್ಡ್ರಿ ವರ್ಕ್ ಮತ್ತು ಅವ್ರು ಬರೆದಿದ್ದಂಥ ಲೆಟರ್ಸು ಇದನ್ನೆಲ್ಲ ಹಾಗೆ ಇಟ್ಟಿದ್ದಾರೆ. ಇದು ಟಾರ್ಚರ್ ಮಾಡೋಕ್ಕೆ ಯೂಸ್ ಮಾಡ್ತಿದ್ದಂಥ ಬಾಕ್ಸಿಂಗ್ ಗ್ಲೌಸು ಮತ್ತು ಗೋಣಿ ಚೀಲ, ಹಾಗೆ ಪ್ರಿಸ್ನರ್ಸ್ನ ಲಾಕ್ ಮಾಡೋಕ್ಕೆ ಯೂಸ್ ಮಾಡ್ತಿದ್ದಂಥ ಕಬ್ಬಣದ್ದು ಲಾಕಿಂಗ್ ಸಿಸ್ಟಮ್ಮು ಈ ರೀತಿ ಖಾಲಿ ಕಟ್ಟಿದಾರಲ್ಲ ಅದು. ಇದು ಸಾಲಿಟರಿ ರೂಮ್ ಹೇಗಿರ್ತಿತ್ತು ಅಂತ ಒಬ್ಬೊಬ್ರಿಗೆ ಸಪ್ರೇಟಾಗಿ ಕೂರಿಸಿರೋರು ನೇಣಾಕಕ್ಕೂ ಮುಂಚೆ. ಸೊ ಇದಿಷ್ಟು ಪ್ರಿಸನ್ ಒಳಗಿನ ಮ್ಯೂಸಿಯಂ. ಆದರೆ ಇಲ್ಲಿಂದ ಹೊರಗಡೆ ಬಂದರೆ ಇಲ್ಲಿ ಆಗಿನ ಕಾಲದ ಯಾರ್ಯಾರಿದ್ರು ಪ್ರಿಸ್ನರ್ಸು ಅವ್ರ ಬಗ್ಗೆ ಡೀಟೇಲ್ಸು, ಅವ್ರು ಏನೇನು ಹೋರಾಟ ಮಾಡಿದ್ರು, ತಪ್ಸ್ಕೊಂಡು ಹೋದ್ಮೇಲೆ ಹೇಗೆ ಅವರು ಇದನ್ನೆಲ್ಲ ನಿಲ್ಲಿಸೋದಕ್ಕೆ ಟ್ರೈ ಮಾಡಿ ಸಕ್ಸಸ್ ಆದರು, ನ್ಯೂಸ್ ಪೇಪರ್ ಆರ್ಟಿಕಲ್ಸು ಹಾಗೆಯೇ ಅವ್ರದ್ದು ಪಿಕ್ಚರ್ಸು ಎಲ್ಲನೂ ಡಿಸ್ಪ್ಲೇ ಮಾಡಿದ್ದಾರೆ. ಇಲ್ಲೂ ಕೂಡ ಡಿಫ್ರೆಂಟಾಗಿ ಆರ್ಟ್ ಫಾರ್ಮಲ್ಲಿ ತೋರಿಸಿದ್ದಾರೆ ಯಾವ ರೀತಿ ಪ್ರಿಸ್ನರ್ಸು ಕಷ್ಟಪಟ್ಟು ಎಷ್ಟು ಮಾಲ್ನ್ಯೂಟ್ರಿಷನ್ ಆಗಿ ಒಳ್ಳೆ ಸ್ಕೆಲಿಟನ್ ಥರ ಆಗೋಗಿದ್ರು ಈ ಪ್ರಿಸನಲ್ಲಿದ್ದಾಗ ಅಂತ. ಅವ್ರ ದೇಶದಲ್ಲಿ ಅವರೇ ಪ್ರಿಸ್ನರ್ಸ್ ಆಗಿರಬೇಕು ಅಂದರೆ ಎಷ್ಟು ಕಷ್ಟ ನೋಡಿ. ಇದು ಇನ್ನೊಂದು ಪಾರ್ಟ್ ಆಫ್ the museum. ಇಲ್ಲಿ ವಿಯೆಟ್ನಮೀಸು ಮತ್ತು ಅಮೇರಿಕನ್ಸ್ ವಾರ್ ಏನಾಯಿತು ವರ್ಲ್ಡ್ ವಾರ್ ಟೈಮಲ್ಲಿ, ಆವಾಗ ಅಮೇರಿಕನ್ಸ್ ನೇವಿ ಶಿಪ್ಪು ಮತ್ತು ಏರ್ಕ್ರಾಫ್ಟು ಎಲ್ಲನೂ ಇವರು ನಾಶ ಮಾಡಿದ್ಮೇಲೆ ಅದರಲ್ಲಿ ಸಿಕ್ಕಿದ್ದಂಥ ವಾರ್ ಪ್ರಿಸ್ನರ್ಸ್ ಏನಿರ್ತಾರೆ ಅವ್ರನ್ನ ಈ ಜೈಲಲ್ಲಿ ಇಟ್ಟಿರ್ತಿದ್ರು. ಇದೆಲ್ಲ ಆದಮೇಲೆ ಕಲೋನೈಸೇಷನ್ ಎಲ್ಲ ನಾಶ ಆದಮೇಲಿಂದಿದ್ದು. ಸೊ ಆ ಟೈಮಲ್ಲಿ ಅಮೇರಿಕನ್ ಪ್ರಿಸ್ನರ್ಸ್ಗೆ ಯಾವ ಥರ ಯೂನಿಫಾರ್ಮ್ ಕೊಟ್ಟಿದ್ರು, ಅವರು ಯಾವ ಥರ ಇದ್ದರು, ಇವರು ಅವ್ರಿಗೆ ಯಾವ್ಯಾವ ಥರ ಪನಿಷ್ಮೆಂಟ್ಸ್ ಕೊಡ್ತಾಯಿದ್ರು, ಹಾಗೆ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಅದನ್ನೆಲ್ಲ ಇಲ್ಲಿ ಡೀಟೇಲಾಗಿ ವಿಡಿಯೋನೂ ಇದೆ, ಹಾಗೆಯೇ ಡೀಟೇಲ್ಸ್ ಕೂಡ ಹಾಕಿದ್ದಾರೆ, ಪಿಕ್ಚರ್ಸು ಮತ್ತು ಎಕ್ಸ್ಪ್ಲನೇಷನ್ನು ಕೂಡ. ಇದ್ರ ಬಗ್ಗೆ ತಿಳ್ಕೊಳ್ಳೋಕೆ ಹೋದರೆ ಅಮೇರಿಕನ್ಸ್ ಹೇಳ್ತಾರೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು ವಿಯೆಟ್ನಮೀಸು ವಾರ್ ಅಲ್ಲಿ ಸಿಕ್ಕಿರೋಂಥ ಪ್ರಿಸ್ನರ್ಸ್ಗೆ ಅಮೇರಿಕನ್ಸ್ಗೆ ಅಂತ. ಬಟ್ ವಿಯೆಟ್ನಮೀಸ್ ಅವ್ರು ಏನು ಹೇಳೋದು, ನಾವು ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ, ಅವ್ರಿಗೆ ಯಾವುದು ತೊಂದರೆ ಆಗದಿಲ್ದಿರೋ ಥರ ನೋಡ್ಕೊಂಡ್ವಿ, ಅಂತ ಕೂಡ ಹೇಳ್ತಾರೆ. ಯಾವುದನ್ನು ನಂಬೋದು ಯಾವುದನ್ನು ಬಿಡ್ಬೋದು ಗೊತ್ತಿಲ್ಲ. ಇವ್ರು ಇವ್ರ ವರ್ಷನ್ ಹೇಳ್ತಾರೆ, ಅವ್ರು ಅವ್ರ ವರ್ಷನ್ ಹೇಳ್ತಾರೆ. ನಿಮಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ನೀವು ನಂಬೋದು. ಇದು ಅವರು ಹಾಕ್ಕೊತಿದ್ದಂಥ ಯೂನಿಫಾರ್ಮ್ಸು, ಆಮೇಲೆ ಪ್ರಿಸನಲ್ಲಿ ಆಡ್ತಿದ್ದಂಥ ಪ್ಲೇಯಿಂಗ್ ಕಾರ್ಡ್ಸು ಎಲ್ಲ ನೋಡ್ಬೋದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೆಸ್ಟಿನೇಷನ್ ಹತ್ರ ಹೋಗ್ತಾ ಇದ್ದೀವಿ. ಆನ್ the way ಕೆಲವೊಂದು ಪಿಕ್ಚರ್ಸ್ ಕೂಡ ತಕ್ಕೊಂಡ್ವಿ. ನಾನು ಹಾಕ್ಕೊಂಡಿರೋ ಡ್ರೆಸ್ಸು ಅಜಿಯೋ ಆ್ಯಪಿಂದ ತರಿಸಿದ್ದು. ಇಲ್ಲಿ ನಾವೇನು ಬಂದಿದ್ದೀವಿ, ಇದು ಒಂದು ಫೇಮಸ್ ಟ್ರೈನು ಹನಾಯಲ್ಲಿ. ಇಲ್ಲಿ ಶಾಪ್ಸು, ಶಾಪ್ ಕೀಪರ್ಸು, ಕಸ್ಟಮರ್ಸ್ ಎಲ್ಲ ಟ್ರ್ಯಾಕ್ ಮೇಲೆ ಓಡಾಡ್ತಿರ್ತಾರೆ. ಬಟ್ ಟ್ರೈನ್ ಬರೋಕ್ಕೆ ಶುರುವಾಗಿದ್ದ ತಕ್ಷಣ ಎಲ್ಲರೂ ಸೈಡಿಗೆ ಹೋಗ್ಬಿಡ್ತಾರೆ. ಟ್ರೈನ್ ಪಾಸ್ ಆದಮೇಲೆ ಮತ್ತೆ ಅವ್ರ ಆ್ಯಕ್ಟಿವಿಟೀಸ್ನ ಶುರು ಮಾಡ್ತಾರೆ. ಬಟ್ ನಾವಲ್ಲಿ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಟ್ರೈನ್ಗೋಸ್ಕರ ವೆಯ್ಟ್ ಮಾಡಲಿಲ್ಲ. ಯಾಕಂದರೆ ಗೂಗಲ್ ರಿವ್ಯೂಸಲ್ಲಿ ನಾವು ನೋಡಿದ್ವಿ ಆ ಸ್ಟ್ರೀಟಲ್ಲಿ ಕಳ್ತನ ಮಾಡೋರು ಮತ್ತು ಮೋಸ ಮಾಡೋರು ಭಾಳ ಜನ ಇರ್ತಾರೆ, ತುಂಬ ಹುಷಾರಾಗಿರಬೇಕು ಅಂತ. ಸೊ ಯಾಕೆ ರಿಸ್ಕ್ ತೊಗೊಳ್ಳೋದು, ಮಕ್ಕಳನ್ನೆಲ್ಲ ಇಟ್ಕೊಂಡು ಅಲ್ಲಿ ಹೋಗೋದು ಅಂತ ನಾವು ಅಲ್ಲಿಂದ ಹಾಗೆ ಬಂದುಬಿಟ್ವಿ. ನೆಕ್ಸ್ಟ್ ನಮ್ಮ ಪ್ಲ್ಯಾನ್ ಪ್ರಕಾರ ನಾವು ಹೋಗಬೇಕಾಗಿದ್ದಿದ್ದು ಈ ಹನಾಯಲ್ಲಿರೋ ಒಂದು ಸಿಟಡಲ್ಗೆ. ಬಟ್ ಆನ್ the way ನಮಗೆ ಈ ಸಿಟಡಲ್ ಪಕ್ಕನೇ ಒಂದು ಎಕ್ಸಿಬಿಷನ್ ಕಾಣಿಸ್ತು. ಇಲ್ಲಿ ತುಂಬ ಅಂದರೆ ತುಂಬ ವೈಬ್ರೆಂಟಾಗಿ ಡೆಕೋರೇಷನ್ಸ್ ಇರ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಅನಿಸ್ತು. ಸೊ ಆ ಎಕ್ಸಿಬಿಷನ್ ನೋಡ್ತಾ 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 ನಾವು ಸಿಟಡಲ್ ಒಳಗೆ ಹೋಗೋದನ್ನೇ ಒಂಥರ ಮರ್ತೇ ಬಿಟ್ವಿ. ಅದರಲ್ಲಿ ಇನ್ನೂ ಲೈಬ್ರರಿ, ಮ್ಯೂಸಿಯಂ ಆ ಟೈಪೇ ಇರುತ್ತೆ. ಬಟ್ ಇದು ಒಂಥರ ಈ ಯಂಗ್ ಕಲ್ಚರು, ಯೂತ್ತು ಎಲ್ಲ, ಕಾಲೇಜ್ ಸ್ಟೂಡೆಂಟ್ಸು ಎಲ್ಲ ಬಂದಿದ್ದರು. ಅದು ನೋಡಿ ತುಂಬ ಚೆನ್ನಾಗಿತ್ತು. ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಅದನ್ನು ನಾನೀಗ ನಿಮಗೆ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಎಂಟ್ರೆನ್ಸೇ ನೋಡ್ತಿರ್ಬೋದು ಎಷ್ಟು ವೈಬ್ರೆಂಟ್ ಆಗಿದೆ ಅಂತ. ಇಲ್ಲೇನಿದೆ ಹುವಾಂಗ್ ಥಾಂಗ್ ಅಂತ, ಇದೇ ಎಕ್ಸಿಬಿಷನ್ಗೆ ಹೋಗ್ತಾ ಇರೋ ದಾರಿ. ಇದು ಕ್ರಿಸ್ಮಸ್ ನ್ಯೂ ಇಯರ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು. ಇನ್ನು ನಾವು ಹೋಗಿದ್ದ ಸ್ವಲ್ಪ ದಿನದಲ್ಲೇ ಕ್ಲೋಸ್ ಆಗೋ ಟೈಮು. ಸೊ ನಮಗೆ ಈ ಎಕ್ಸಿಬಿಷನ್ ನೋಡೋಕ್ಕೆ ಸಿಕ್ಕಿದ್ದು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಈ ಎಂಟ್ರೆನ್ಸಲ್ಲಿ ಒಂದಷ್ಟು ಫೋಟೋಸ್ ತಗೊಂಡು ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಹೋಗ್ತಿದ್ದಂಗೆ ನಿಮಗೆ ಇದು ವಿಯೆಟ್ನಾಮಲ್ಲಿ ಮಾತ್ರ ಕಾಣ್ಸೋಕ್ಕೆ ಸಿಗೋದು ಅಂತ ಅನಿಸುತ್ತೆ. ಯಾಕಂದರೆ ಅವರು ಫ್ಲವರ್ಸ್ನ ನಾವು ಶೋ ಪ್ಲ್ಯಾಂಟ್ಸ್ನ ಹೇಗೆ ಡೆಕೋರೇಷನ್ಗೆ ಯೂಸ್ ಮಾಡ್ತೀವೋ ಅದೇ ರೀತಿ ಆರೆಂಜ್ ಪ್ಲ್ಯಾಂಟ್ಸ್ನ ಡೆಕೋರೇಷನ್ಗೆ ಯೂಸ್ ಮಾಡಿರ್ತಾರೆ. ಇದಕ್ಕೂ ಮುಂಚೆ ಕೂಡ ನಾನು ಆನ್ the way ಒಂದು ರೆಸ್ಟೋರೆಂಟ್ ಮುಂದೆ ಇಟ್ಟಿದ್ರು, ಅದನ್ನು ತೋರಿಸಿದ್ದೆ. ಯಾರು ಕಿತ್ಕೊಳ್ಳೋದು ಇಲ್ಲ. ಇಲ್ಲಿ ಆರೆಂಜಸ್ನ ನಾವು ಎಷ್ಟು ದುಡ್ಡು ಕೊಟ್ಟು ತೊಗೊಂಡು ಬಂದು ತಿಂತೀವಿ. ಎಸ್ಪೆಷಲಿ ಚರಿತಿಗೆ ತುಂಬ ಇಷ್ಟ ಆರೆಂಜಸ್ಸು. ಇಲ್ಲಿ ರೋಡ್ಸಲ್ಲಿ, ಪಾರ್ಕ್ಸಲ್ಲಿ ಎಷ್ಟು ಆರೆಂಜ್ ಟ್ರೀಸ್ ಇದ್ದರು, ಪ್ಲ್ಯಾಂಟ್ಸ್ ಇದ್ದರೂ ಕೂಡ ಯಾರು ಕಿತ್ಕೊಂಡು ತಿನ್ನೋದಿಲ್ಲ. ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಚರಿತಿಗೂ ಕೂಡ ಮಿನಿ ಆರೆಂಜಸ್ನ ತೊಗೊಂಡು ಬಂದಿದ್ರು ಮಾರ್ಕೆಟಿಂದ. ತುಂಬ ಅಂದರೆ ತುಂಬ ಸ್ವೀಟ್ ಇರುತ್ತೆ, ಒಂಚೂರು ಹುಳಿ ಇರೋದಿಲ್ಲ. ಆ ಸಿಪ್ಪೆ ಕೂಡ ಸುಲಿಯೋದು ಬೇಡ, ಅಷ್ಟು ಟೆಂಡರ್ ಇರುತ್ತೆ, ಸಿಪ್ಪೆ ಸಮೇತ ತಿಂದ್ಬಿಡ್ಬೋದು. ಸಿಟಡಲ್ ಒಳಗೆ ಹೋಗಿದ್ರೆ ಇಷ್ಟು ಎಂಜಾಯ್ ಮಾಡ್ತಿದ್ವೋ ಇಲ್ವೋ, ಚರಿತಂತೂ ಈ ಪಾರ್ಕು, ಇಲ್ಲಿದ್ದಿದ್ದು ವೈಬ್ಸು ಎಲ್ಲನೂ ನೋಡಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ದ. ಅವನು ಎಂಜಾಯ್ ಮಾಡ್ತಿರೋ ಮೂಮೆಂಟ್ಸ್ನು ಕೂಡ ಈಗ ನೀವು ನೋಡ್ಬೋದು.
ಇಲ್ಲಿ ನೋಡೋಕ್ಕೂ ಕೆಲವು ಐಟಮ್ಸ್ ಇದ್ವು, ತಿನ್ನೋಕ್ಕೂ ಕೆಲವು ಐಟಮ್ಸ್ ಇದ್ವು, ಹಾಗೆ ಶಾಪಿಂಗ್ ಮಾಡೋಕ್ಕೂ ಇದ್ವು. ಶಾಪಿಂಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ ನಮ್ಗೆ. ಈ ಥರ ಎಕ್ಸಿಬಿಷನ್ಸಲ್ಲಿ ನಿಜವಾಗ್ಲೂ ಎಕ್ಸ್ಪೆನ್ಸಿವ್ ಇರುತ್ತೆ ಅಂತ ಗೊತ್ತಿತ್ತು. ಬಟ್ ಏನಾದರೂ ಲೋಕಲ್ ಸ್ಟ್ರೀಟ್ ಫುಡ್ ಟ್ರೈ ಮಾಡಬೇಕು ಅಂತ ಇತ್ತು. ಇಲ್ಲಿ ಒಂಥರ ಟಾಫಿ ಟೈಪ್ ಏನೋ ಮಾಡ್ತಾಯಿದ್ರು, ಏನು ಅಂತ ನೋಡೋಕೆ ಹೋಗಿದ್ವಿ. ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ. ನಮ್ಮ ಪಕ್ಕದಲ್ಲಿರೋ ಕಸ್ಟಮರ್ಗೆ ಮಾಡಿಕೊಡ್ತಾ ಇದ್ದಾರೆ ಇವರು. ಒಂದು ಸಿರಪ್ ಥರ ಮಾಡಿಟ್ಕೊಂಡಿದ್ದಾರೆ, ಅದನ್ನು ಅವರು ಟರ್ನ್ ರೊಟೇಟ್ ಮಾಡ್ತಾ ಇದ್ದರೆ ಅದು ಕ್ಯಾಂಡಿ ಥರ ಆಗುತ್ತೆ. ಅದಕ್ಕೆ ರೋಸ್ಟೆಡ್ ಆ್ಯಂಡ್ ಕ್ರಶ್ಡ್ ಶೇಂಗಾ ಬೀಜನ ಮತ್ತು ಕಾಯಿ ತುರಿ ಏನಿದೆ ಅದನ್ನು ಅದಕ್ಕೆ ಅಂಟಿಸ್ಬಿಟ್ಟು ಅದನ್ನು ಆ ಕಡೆ ಒಂದು ಈ ಕಡೆ ಒಂದು ವೇಫರ್ಸ್ಗೆ ಹಿಂಗೆ ಪ್ರೆಸ್ ಮಾಡಿ ಒಂದು ಕ್ಯಾಂಡಿ ಥರ ಮಾಡಿ ಕೊಡ್ತಾಯಿದ್ರು. ಒಂಥರ ಡಿಫ್ರೆಂಟ್ ಅನಿಸ್ತು, ಟ್ರೈ ಮಾಡಬೇಕು ಅನಿಸ್ತು. ಸೊ ನಾವು ತೊಗೊಂಡಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಟ್ ಎಲ್ಲೇ ಹೋದರೂ ನಮಗೆ ಮೋಸ ಮಾಡ್ತಿದ್ದಾರಾ ಅಂತ ಒಂದು ಡೌಟ್ ಇದ್ದೇ ಇರುತ್ತೆ, ಯಾಕಂದರೆ ಟೂರಿಸ್ಟ್ ಅಂತ ಗೊತ್ತಾಗುತ್ತೆ ನಮ್ಮ ಮುಖ ನೋಡಿದ ತಕ್ಷಣ. ಸೊ ಪಕ್ಕದಲ್ಲಿರೋರು ಎಷ್ಟು ಪೇ ಮಾಡಿದ್ರು ಅಂತೆಲ್ಲ ನೋಡಿಕೊಂಡು ನಮಗೆ ಬೇರೆ ರೇಟ್ ಹೇಳ್ತಿದ್ದಾರೋ ಇಲ್ವೋ ಅಂತೆಲ್ಲ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಾವು ಪರ್ಚೇಸ್ ಮಾಡಿದ್ವಿ.
How much?
10.
10.
10.
10,000.
ಆ ಕಡೆ ಈ ಕಡೆ ವೇಫರ್ಸ್ ಏನಿದೆ ಅದು same ice cream cone material ಆ ರೀತಿ ಇತ್ತು. ಅದು ಸ್ವೀಟ್ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ, ಸಪ್ಪೆ ಥರ ಇತ್ತು. ಬಟ್ ಸೆಂಟ್ರಲ್ಲಿರುವಂಥದ್ದು ಕ್ಯಾಂಡಿ ಸ್ವೀಟಾಗಿತ್ತು. ಸೊ ಸ್ವೀಟ್ ಮತ್ತು ಸಪ್ಪೆ ಕಾಂಬಿನೇಷನ್ನು, ಕ್ರಿಸ್ಪಿ ಮತ್ತು ಚ್ಯೂಯಿ ಕಾಂಬಿನೇಷನ್ ಇಷ್ಟ ಆಯಿತು, ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಇನ್ಸೆನ್ಸ್ ಸ್ಟಿಕ್ಸು ಕಲರ್ಫುಲ್ಲಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ರು. ನೋಡೋಕ್ಕೆ ಎಷ್ಟು ವೈಬ್ರೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದರಲ್ಲೇ ಒಂಥರ ಫ್ಲವರ್ ಥರ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲನೂ ಇನ್ಸೆನ್ಸ್ ಸ್ಟಿಕ್ಸು. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿರೋ ಮ್ಯೂಸಿಕ್ ಕೂಡ ಪ್ಲೇ ಮಾಡಿದರು, ಯಾಕಂದರೆ ಇಲ್ಲಿರೋ ಕ್ರೌಡೆಲ್ಲ ಒಂಥರ ಯಂಗ್ ಕ್ರೌಡ್ ಇದ್ದಿದ್ದರಿಂದ. ನಿಮಗೆ ಇಲ್ಲಿ ಹೆನಾಯ್ ಸಿಟಿಯಲ್ಲಿ ಡ್ರ್ಯಾಗನ್ಸು ತುಂಬ ಕಡೆ ಕಾಣಿಸ್ಬೋದು, ಡ್ರ್ಯಾಗನ್ ಇಮೇಜಸ್ಸು ಮತ್ತು ಡ್ರ್ಯಾಗನ್ ಪಿಕ್ಚರ್ಸು. ಯಾಕೆ ಅಂತ ಅಂದರೆ ಹೆನಾಯ್ ಸಿಟಿಗೆ ಇನ್ನೊಂದು ಹೆಸರಿದೆ ಥ್ಯಾಂಗ್ ಲಾಂಗ್ ಅಂತ. ಥ್ಯಾಂಗ್ ಲಾಂಗ್ ಅಂದರೆ ಸೋರಿಂಗ್ ಡ್ರ್ಯಾಗನ್ಸ್ ಅಂತ. ಕಿಂಗ್ ಯಾವಾಗ ಈ ಊರಲ್ಲಿ ಕಿಂಗ್ಡಮ್ ನಡೆಸಬೇಕಾದ್ರೆ ಅವರು ಈ ಸಿಟಡಲ್ ಏನಿದೆ, ಈ ಎಕ್ಸಿಬಿಷನ್ ಬ್ಯಾಕ್ ಸೈಡಲ್ಲಿ ಸಿಟಡಲ್ ಇದೆ, ಸಿಟಡಲ್ ಮೇಲೆ ಒಂದು ಡ್ರ್ಯಾಗನ್ ಹಾರೋದನ್ನು ನೋಡಿದ್ರಂತೆ. ಅದನ್ನ ನೋಡಿ ಅವರು ಈ ಸಿಟಿಗೆ ಹೆನಾಯ್ ಅಥವಾ ಥ್ಯಾಂಗ್ ಲಾಂಗ್ ಅಂತ ಹೆಸರಿಟ್ಟಿರೋದು. ಇಲ್ಲಿ ತಿನ್ನೋದಕ್ಕೆ ಬೇಕಾದಷ್ಟು ಆಪ್ಷನ್ಸ್ ಇತ್ತು. ನೀವು ನೋಡ್ತಿರೋ ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸು, ಬಟ್ ಯಾವುದ್ರಲ್ಲಿ ಏನು ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಯಾಕಂದರೆ ಎಲ್ಲೂ ಇಂಗ್ಲೀಷಲ್ಲಿ ಇಂಗ್ರೀಡಿಯೆಂಟ್ಸ್ ಆಗಲಿ ಐಟಮ್ ಹೆಸರಾಗಲಿ ಹಾಕಿರಲಿಲ್ಲ. ಸೊ ನಾವು ಕೇಳೋಕ್ಕೆ ಹೋದರೆ ಏನಾದರೂ ಇದರಲ್ಲಿ ಬೀಫ್ ಇದೆಯಾ, ಇದರಲ್ಲಿ ಚಿಕನ್ ಇದೆಯಾ ಅಂತ ಕೇಳೋಕ್ಕೆ ಹೋದರೆ, ಓ ಬೀಫ್ ಬೇಕಾ ನಿಮಗೆ, ಓಕೆ ಪ್ಯಾಕ್ ಮಾಡ್ತೀನಿ ಅಂತ ಪ್ಯಾಕ್ ಮಾಡೋಕ್ಕೆ ಹೋಗ್ಬಿಡೋರು ಅಥವಾ ಸರ್ವ್ ಮಾಡೋಕ್ಕೆ ಬಂದುಬಿಡೋರು. ನಮಗೆ ಕೇಳೋಕ್ಕೂ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ ನಾವು ಏನು ಕೇಳ್ತಿದ್ದೀವಿ ಅಂತ. ಸೊ ನಮ್ಮ ಕಷ್ಟನ ನೀವೇ ನೋಡಿ ಈಗ.
ಅಷ್ಟಾಗಿತ್ತು.
ಚೆನ್ನಾಗಿರ್ಲಿಲ್ಲ. ಇದು ಏನ್ ಹಾಕಿದಾರೋ ಗೊತ್ತಿಲ್ಲ.
ಬನ್ನಿ.
ಪಾಪ ಹೋಗ್ತಾರೆ ಬನ್ನಿ. ಇದು ಪೋರ್ಕು.
ರೇಟ್ ಹೇಳ್ತೇವೆ ನೋಡು.
ಪೋರ್ಕ್ ಹಾವು.
Beef, pork.
ಕೊನೆಗೂ ಅವ್ರು ಹೇಳೋದು ನಮ್ಗೆ ಅರ್ಥ ಆಗಲಿಲ್ಲ, ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲಿಲ್ಲ. ಆಮೇಲೆ ಯಾಕೆ ಬೇಕಪ್ಪ ಬೀಫು ಪೋರ್ಕು ಏನು ಕೊಡ್ತಾರೆ ಅಂತಲೂ ಗೊತ್ತಾಗ್ದಲ್ಲ, ಏನೇನೋ ತಿನ್ನೋದು ಬೇಡ ಅಂಥೇಳಿ ಹತ್ರದಲ್ಲಿರೋ ಯಾವುದಾದ್ರೂ ಕೆಫೆಯಲ್ಲಿ ಏನಾದರೂ ತಿನ್ಕೊಳ್ಳೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಇಲ್ಲಿ ಕೆಲವೊಂದು ಸ್ವೀಟ್ ಐಟಮ್ ಥರ ಏನೋ ಇತ್ತು, ಹಲ್ವಾ ಥರ. ಅದನ್ನು ಟೇಸ್ಟ್ ನೋಡಲೇಬೇಕು ನೀವು, ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಫೋರ್ಸ್ ಮಾಡಿ ಕರೆದು ಕೊಟ್ಟರು. ಅದು ನೋಡಿದ್ರೆ ಸಪ್ಪೆ ಅಂದರೆ ಸಪ್ಪೆ, ಅದರಲ್ಲಿ ಏನು ಸ್ವೀಟೂ ಇಲ್ಲ, ಖಾರನೂ ಇಲ್ಲ, ಉಪ್ಪು ಇಲ್ಲ, ತಿನ್ನೋಕ್ಕೆ ಆಗಲಿಲ್ಲ. ಸೊ ಅದೂ ಬೇಡಪ್ಪ ಅಂತೇಳಿ ವಾಪಸ್ ಹೋದ್ವಿ ನಾವು.
ಏನು ಟೇಸ್ಟ್ ಇಲ್ಲ, ಎಗ್ ವೈಟಿಗೆ ಇದೆಲ್ಲ ಫಿಶ್.
ಬನ್ನಿ ಬನ್ನಿ ಬನ್ನಿ.
ಎಗ್ ವೈಟಿಗೆ
ಇದೇ ನಾವು ಟೇಸ್ಟ್ ಮಾಡಿದ್ದಂಥ ಐಟಮ್ಮು ಹಲ್ವಾ ಥರ ಇತ್ತು ಅನ್ನಲ್ಲ ಅದು. ನೀವಂತೂ ಇಲ್ಲಿ ಬಂದರೆ ಟ್ರಾನ್ಸ್ಲೇಟರ್ ಇಟ್ಕೊಂಡೇ ಎಲ್ಲ ಕಡೆ ಓಡಾಡಬೇಕು, ಯಾಕಂದರೆ ಏನು ಬರ್ದಿರೋದು ಅರ್ಥ ಅಲ್ಲ, ಮಾತಾಡೋದು ಅರ್ಥ ಅಲ್ಲ.
70 ರೂಪಾಯಿ ತುಂಬ ಜಾಸ್ತಿ ಆಯ್ತಲ್ವಾ?
ಒಂದ್ ಸ್ಪ್ರಿಂಗ್ ರೋಲ್ಗೆ 70 ರೂಪಾಯಿ ಅಂತ.
One piece. But
ಹ್ಮ್.
ಸುಮ್ಮನೆ ಮೋಸ ಮಾಡ್ತೀಯಾರ ಅಂತ ಟೂರಿಸ್ಟ್ ಅಂತೇಳಿ. No no no.
ಅಲ್ಲೇ ಕೆಫೆಗೆ ಹೋಗ್ಬಿಡೋಣ ಅಷ್ಟು.
ಈ ಎಕ್ಸಿಟ್ ಹತ್ರ ಒಂದು ಬ್ಯಾಂಬೂಯಿಂದ ಮಾಡಿರೋವಂಥ ಜೋಕಾಲಿ ಇಟ್ಟಿದ್ರು. ಇದರಲ್ಲಿ ಎಲ್ಲರೂ ನಿಂತ್ಕೊಂಡು ಸ್ವಿಂಗ್ ಮಾಡ್ತಾಯಿದ್ರು. ನಾವೆಲ್ಲ ಇಲ್ಲಿ ಇಂಡಿಯಾದಲ್ಲಿ ಕುತ್ಕೊಂಡು ಸ್ವಿಂಗ್ ಮಾಡೋದು ನೋಡಿದ್ವಿ, ಇದು ನಿಂತ್ಕೊಂಡು ಸ್ವಿಂಗ್ ಮಾಡೋದು ತುಂಬ ಡಿಫ್ರೆಂಟ್ ಅನಿಸ್ತು. ಈ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಆಡ್ತಿರೋದು ನೋಡಿ ನನಗೂ ಮಾಡಬೇಕು ಅಂತ ಟ್ರೈ ಮಾಡಬೇಕು ಅಂತ ಅನಿಸ್ತು. ಚರಿತಿಗೆ ನಿಲ್ಸೋಣ ಅಂದರೆ ಅವ್ನು ಹೆದ್ರುಕೊಂಡ, ಇದು ಇಷ್ಟು ದೊಡ್ಡದು ಇಷ್ಟು ಉದ್ದ ಇದೆ ಬಿದ್ದುಬಿಟ್ರೆ ಅಂತ. ಸೊ ನಾನು ನಿಂತ್ಕೊಂಡಿದ್ದೆ. ಪಾಪ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದು ನನಗೆ ದೂಕ್ತಾ ಇದ್ದಾರೆ, ಜೋಕಾಲಿಯಲ್ಲಿ ಆಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ತುಂಬ ಮಜಾ ಬಂತು ಇದು. ನಿಮಗೆ ಸ್ಲೋ ಮೋಷನಲ್ಲಿ ತೋರಿಸ್ತಿರೋದು, ಬಟ್ ಇದು ತುಂಬ ಅಂದರೆ ತುಂಬ ಮೇಲ್ವರೆಗೂ ಹೋಗುತ್ತೆ, ತುಂಬ ಸ್ಪೀಡಾಗಿ ಹೋಗುತ್ತೆ, ಒಂಥರ ಭಯ ಆಗುತ್ತೆ ಎಕ್ಸ್ಪೀರಿಯೆನ್ಸು. ಆಮೇಲೆ ಸಂದೀಪ್ ಕೂಡ ಸಮ್ಯಕ್ನ ಹಾಗೆ ಕ್ಯಾರಿ ಬ್ಯಾಗಲ್ಲಿ ಎತ್ಕೊಂಡು ಅವರು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿದ್ರು. ಇದು ಚೆನ್ನಾಗಿತ್ತು.
How to stop this?
ಓಡಾಡಿ ಓಡಾಡಿ ಕಾಲು ನೋವಕ್ಕೆ ಶುರುವಾಗಿತ್ತು. ಹಾಗೆ ಏನಾದರೂ ತಿನ್ನಬೇಕು ಅನಿಸ್ತಾ ಇತ್ತು, ಹಸುವಾಗಿತ್ತು. ಅಲ್ಲೂ ಕೂಡ ಏನೂ ತಿನ್ನಲೇ ಇಲ್ವಲ್ಲ, ಅದಕ್ಕೆ ಇಲ್ಲೊಂದು ಕೆಫೆಗೆ ಬಂದ್ವಿ. ಕೆಫೆಗಳಲ್ಲಿ ಸ್ವಲ್ಪ ಇಂಗ್ಲೀಷಲ್ಲಿ ಮೆನುವಲ್ಲಿ ಬರೆದಿರ್ತಾರೆ ಅದರಲ್ಲಿ ಏನಿದೆ ಏನು ಕತೆ ಅಂತ. ಸೊ ಈ ಕೆಫೆ ಒಂಥರ ಔಟ್ಡೋರಲ್ಲಿ ಚೆನ್ನಾಗಿದೆ ಅಂತ ಅನಿಸ್ತು. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ಏನಾದರೂ ತಿಂದು ಹೋಗೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಂದಮೇಲೂ ಕೂಡ ನಮಗೆ ಎಲ್ಲ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಮತ್ತು ಏನೂ ಸಾಲಿಡಾಗಿ ತಿನ್ನೋಕ್ಕೆ ಏನೂ ಇರಲಿಲ್ಲ, ಬರೀ ಪಫು ಮತ್ತು ಕೋಲ್ಡ್ ಕಾಫಿ ಆ ಥರ ಇತ್ತು. ಅದರಿಂದ ಏನು ಹೊಟ್ಟೆ ತುಂಬಲ್ಲ, ಅನ್ಹೆಲ್ದಿ ಕೂಡ ಹೌದು. ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತೇಳಿ ನಾವು ಮತ್ತೆ ನಮ್ಮ ಓಡಾಟನ ಕಂಟಿನ್ಯೂ ಮಾಡಿದ್ವಿ. ಎಲ್ಲೂ ನಾವು ಕ್ಯಾಬ್ ತೊಗೊಳ್ತಾ ಇಲ್ಲ, ನಡ್ಕೊಂಡೇ ಓಡಾಡ್ತಿದ್ದೀವಿ. ಯಾಕಂದರೆ ಹೊರಗಡೆ ಊಟ ಮಾಡ್ತಿರ್ತೀವಿ, ಕ್ಯಾಲೋರೀಸ್ ಕೂಡ ಸ್ವಲ್ಪ ಬರ್ನ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ ನಾವು ಹನಾಯಲ್ಲಿ ಇನ್ನೂ ಯಾವ್ಯಾವ ಪ್ಲೇಸಸ್ ನೋಡಿದ್ವಿ ಅಂತ. ನಿಮಗೆ ನೀವೇ ನೋಡಿರೋ ಥರ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತ ನಾನು ತುಂಬ ಡೀಟೇಲ್ ಆಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ. See you all in my next vlog. Till then, take care. Bye.